ಆತ್ಮೀಯ ವಿದ್ಯಾರ್ಥಿಗಳೇ, ಬಿ.ಎಂ. ಶ್ರೀಕಂಠಯ್ಯನವರು ಬರೆದಿರುವ ಕಾರಿ ಹೆಗ್ಗಡೆಯ ಮಗಳು ಅನ್ನುವ ಪದ್ಯದ ಸಾರಾಂಶವನ್ನು ಇಂದು ನಾವು ನೋಡ್ತಾ ಹೋಗೋಣ. ಕಾರಿ ಹೆಗ್ಗಡೆಯ ಮಗಳು ಪದ್ಯವನ್ನು ಬರೆದಿರುವ ಬಿ.ಎಂ. ಶ್ರೀಕಂಠಯ್ಯನವರ ಪರಿಚಯ ನೋಡೋದಾದರೆ, ಬಿ.ಎಂ. ಶ್ರೀ ಅಂದರೆ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ ಇವರ ಪೂರ್ತಿ ಹೆಸರು. ಇವರು ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ಸಂಪಿಗೆ ಅನ್ನುವ ಹಳ್ಳಿಯಲ್ಲಿ 1884 ಜನವರಿ 3ರಂದು ಜನಿಸ್ತಾರೆ. ತಮ್ಮ ಬಾಲ್ಯದ ಶಿಕ್ಷಣವನ್ನು ಬೆಳ್ಳೂರಿನಲ್ಲಿ ಕಲಿತಾರೆ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA, MA ಪದವಿಗಳನ್ನು ಪಡೆದುಕೊಳ್ತಾರೆ. ಮೈಸೂರು ಮಹಾರಾಜ ಕಾಲೇಜಿನಲ್ಲೇ ಇವರು ಇಂಗ್ಲಿಷ್ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಇಂಗ್ಲಿಷ್ ಗೀತೆಗಳು ಅನ್ನುವ ಕವನ ಸಂಕಲನಗಳನ್ನು ಹೊರತಂದಿದ್ದಾರೆ. ಅಶ್ವತ್ಥಾಮನ್, ಗದಾಯುದ್ಧ, ಪಾರಸಿಕರು, ಏಕಲವ್ಯ ಮುಂತಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಬಿ.ಎಂ. ಶ್ರೀಯವರಿಗೆ ಕನ್ನಡದ ಕಣ್ವ ಅನ್ನುವಂಥ ಬಿರುದನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ಬಿ.ಎಂ. ಶ್ರೀಯವರು ಬರೆದಿರುವಂಥ ಈ ಕಾರಿ ಹೆಗ್ಗಡೆಯ ಮಗಳು ಅನ್ನುವಂಥದ್ದು ಇದು ಏನಪ್ಪಾ ಅಂತಂದರೆ, ಕಾರಿ ಹೆಗ್ಗಡೆಯ ಮಗಳು ಈ ಪದ್ಯವನ್ನು ಲಾರ್ಡ್ ಉಲ್ಲಿನ್ಸ್ ಡಾಟರ್ ಅನ್ನುವ ಪದ್ಯದಿಂದ ಅನುವಾದ ಮಾಡಲಾಗಿದೆ. ಅದು ಬೇರೆ ದೇಶದ ಒಂದು ಪದ್ಯ ಆಗಿರುತ್ತೆ. ಈ ಪದ್ಯವನ್ನು ಬಿ.ಎಂ. ಶ್ರೀಕಂಠಯ್ಯನವರು ನಮ್ಮ ಕನ್ನಡಕ್ಕೆ ತಂದಿದ್ದಾರೆ. Lord Ullin's daughter chief of Ulwas's Islay ಅನ್ನುವಂತಹ ಒಂದು ಪದ್ಯ. ಆ ಪದ್ಯವನ್ನು ಕನ್ನಡಕ್ಕೆ ತಂದಾಗ ನಿಜವಾಗ್ಲೂ ಕೂಡ ನಮ್ಮ ಕನ್ನಡ ಭಾಗದಲ್ಲೇ ನಡೀತಾ ಇದೆ ಅನ್ನುವಂಥ ರೀತಿಯಲ್ಲಿ ಅಷ್ಟು ಸ್ವಚ್ಛಂದವಾಗಿ ಅನುವಾದವನ್ನು ಮಾಡಿರುವಂಥವ್ರು ಬಿ.ಎಂ. ಶ್ರೀಕಂಠಯ್ಯನವರು. ಸೊ ಸ್ನೇಹಿತರೆ, ಇಲ್ಲಿ ಪರಿಚಯ ಆದಮೇಲೆ ಪ್ರಶ್ನೆಗಳು ಕೂಡ ಈ ಪದ್ಯಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ ನಿಮಗೆ. ಬಿ.ಎಂ. ಶ್ರೀ ಕಾರಿ ಹೆಗ್ಗಡೆ ಮಗಳು ಕವಿತೆ ಒಂದು ದುರಂತ ಪ್ರೇಮ ಕಥೆಯ ಕಥನವಾಗಿದೆ ಎಂಬುದನ್ನು ಚರ್ಚಿಸಿ ಅನ್ನುವಂಥ ಪ್ರಶ್ನೆ ನಿಮಗೆ ಇರುತ್ತೆ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆ, ಪ್ರೇಮಿಸಿದ ಜೀವಿಗಳು ಒಂದಾಗಲಾರದೆ ದುರಂತದಲ್ಲಿ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ವಿವರಿಸಿ ಅನ್ನುವಂಥ ಪ್ರಶ್ನೆ ಇರುತ್ತೆ. ಈ ಎರಡು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನಾವು ಇವತ್ತಿನ ಆ ಪದ್ಯದ ಸಮ್ಮರಿಯನ್ನು ಹೇಳ್ತಾ ಹೋಗೋಣ. ಮೊದಲನೇ ಪ್ಯಾರಾದಲ್ಲಿ ಅವರು ಹೇಳ್ತಾ ಹೋಗ್ತಾರೆ, ಪಡುವ ದಿಬ್ಬದ ಗೌಡನೊಬ್ಬನು ಬಿಡದೆ ತೊರೆಯನ ಕೂಗಿಕೊಂಡನು, ತಡೆಯದೀಯದೆ ಗಡುವ ಹಾಯಿಸು ಕೊಡುವೆ ಕೇಳಿದ ಹೊನ್ನನು. ಅಂದರೆ ಸ್ನೇಹಿತರೆ, ಇಲ್ಲಿ ಕಾರಿ ಹೆಗ್ಗಡೆ ಅಂದರೆ ಕಾರಿ ಹೆಗ್ಗಡೆ ಎನ್ನುವಂಥವ್ರು ಆ ಒಂದು ಅಲ್ಲಿ ಆ ಭಾಗದಲ್ಲಿ ಒಂದು ಆ ಪ್ರದೇಶದ ಹಲವು ಹಳ್ಳಿಗಳಿಗೆ ಯಜಮಾನನಾಗಿರ್ತಾರೆ. ಆ ಯಜಮಾನನಾಗಿದ್ದಾಗ ಆ ಹಳ್ಳಿಗಳ ಪೈಕಿ ಒಂದು ಹಳ್ಳಿಯ ಗೌಡ, ಅಂದ್ರೆ ಆ ಪಶ್ಚಿಮ ದಿಕ್ಕಿನಲ್ಲಿದ್ದಂಥ ಪಡುವ ದಿಬ್ಬದ ಗೌಡನೊಬ್ಬನು, ಅಂದ್ರೆ ಪಶ್ಚಿಮ ದಿಕ್ಕಿನಲ್ಲಿದ್ದಂಥ ಗೌಡ, ಹಲವು ಹಳ್ಳಿಗಳಿಗೆ ಯಜಮಾನನಾಗಿರುವಂಥವನು ಈ ಕಾರಿ ಹೆಗ್ಗಡೆ. ಅವನ ಅಂಡರ್ನಲ್ಲಿ ಯಾವುದೋ ಒಂದು ಹಳ್ಳಿಗೆ ಯಜಮಾನನಾಗಿದ್ದವನು ಒಬ್ಬ ಗೌಡ. ಆ ಪಶ್ಚಿಮ ದಿಕ್ಕಿನಲ್ಲಿದ್ದಂಥ ಒಬ್ಬ ಗೌಡ ಬಿಡದೆ ತೊರೆಯನ ಕೂಗಿಕೊಂಡನು. ಅಂದ್ರೆ ಅಲ್ಲಿ ದೋಣಿಯನ್ನ ನಡೆಸುವಂತಹ ಅಂಬಿಗನನ್ನ ಜೋರಾಗಿ ಕೂಗಿಕೊಂಡ್ತಾನೆ. ಯಾಕೆ ಕೂಗಿಕೊಂಡ ನೋಡಿ ಅಲ್ಲಿ, ತಡೆಯದೀಯದೆ ಗಡುವ ಹಾಯಿಸು. ಅಂದ್ರೆ ಅಂಬಿಗ, ನೀನು ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ನೀನು ಈ ಒಂದು ದಡವನ್ನ ದಾಟಿಸ್ಬೇಕು. ನೀನು ಯಾಕೆ ದಾಟಿಸ್ಬೇಕು ನೋಡಿ ಅಲ್ಲಿ, ಕೊಡುವೆ ಕೇಳಿದವನ್ನನು, ನೀನು ಈ ದಡವನ್ನ ನಮ್ಮನ್ನ ದಾಟಿಸಿದ್ದೆ ಆದ್ರೆ ನಿನಗೆ ಕೇಳಿದಷ್ಟು ಚಿನ್ನವನ್ನ ಕೊಡ್ತೇನೆ. ಅಂದ್ರೆ ಅಲ್ಲಿಂದ ಮತ್ತೊಂದು ಪ್ರದೇಶಕ್ಕೆ ನನ್ನನ್ನು ಕರ್ಕೊಂಡೋದ್ರೆ, ನನ್ನ ಪ್ರಿಯತಮೆಯನ್ನ ನೀನು ಕ್ಷೇಮವಾಗಿ ನನ್ನನ್ನು ನನ್ನ ಪ್ರಿಯತಮೆಯನ್ನ ಕಳಿಸಿದ್ರೆ ನಿನಗೆ ಕೇಳಿದ್ದನ್ನು ಕೊಡ್ತೇನೆ ಅನ್ನುವಂತಹ ಒಂದು ಮಾತನ್ನ ಅಂಬಿಗನಿಗೆ ಇಲ್ಲಿ ಆ ಗೌಡ ಕೇಳಿಕೊಳ್ತಾ ಇದ್ದಾನೆ. ಅಂದ್ರೆ ಈ ಕಾರಿ ಹೆಗ್ಗಡೆ ಮಗಳಿನ ಜೊತೆಗೆ ಈ ಹಳ್ಳಿಯ ಒಬ್ಬ ಗೌಡ ಓಡಿ ಬಂದಿದ್ದಾನೆ. ಓಡಿ ಬಂದಂಥ ಸಂದರ್ಭದಲ್ಲಿ ಅಂಬಿಗನನ್ನ ಕರೀತಾ ಇದ್ದಾನೆ. ಯಾಕೆ ಕರೀತಾ ಇದ್ದಾನೆ ನೋಡಿ, ಎರಡನೇ ಪ್ಯಾರ. ಆರು ನೀವಿ ಕರಗಿ ಮೊರೆಯುವ ನೀರು ಕಾಯಲ ಆಯುವವರು. ಅಂದ್ರೆ ಇಲ್ಲಿ ಈ ಆರ್ಭಟಿಸುವ ನೀರಿನ ಹೊಳೆಯನ್ನ ದಾಟಲು ಕೇಳುತ್ತಿರುವ ನೀವು ಯಾರು ಅಂತೇಳಿ ಅಂಬಿಗ ಕೇಳ್ತಾನೆ. ಆರು ನೀವಿ ಕರಗಿ ಮೊರೆಯುವ ನೀರು ಕಾಯಲ ಆಯುವವರು, ಇಷ್ಟೊಂದು ಆರ್ಭಟಿಸುವಂತಹ ಈ ಹೊಳೆಯನ್ನ ಯಾಕೆ ದಾಟಬೇಕು ಅಂತಿದ್ದೀರಾ ನೀವು ಅಂತ ಕೇಳ್ತಾನೆ. ನೋಡಿ, ಪಡುವ ದಿಬ್ಬದ ಗೌಡ ನಾನಿ ಮಡದಿ ಕಾರಿಯ ಕುವರಿಯು. ನೋಡಿ, ಅವನು ಹೇಳ್ತಾನೆ, ಗೌಡ, ಪಡುವ ದಿಬ್ಬದ ಗೌಡ ನಾನು, ಈ ಪಶ್ಚಿಮ ದಿಕ್ಕಿನಲ್ಲಿರುವ ಒಂದು ಸಣ್ಣ ಹಳ್ಳಿಯ ಗೌಡ ನಾನು. ನನ್ನ ಜೊತೆಯಲ್ಲಿರುವಂಥವಳು ಯಾರು ಅಂದ್ರೆ ಕಾರಿಯ ಮಗಳು. ಆ ಕಾರಿ ಹೆಗ್ಗಡೆ, ನಮಗೆಲ್ಲ ಒಡೆಯನಾಗಿರುವಂಥ, ಹಲವು ಹಳ್ಳಿಗಳ ಒಡೆಯನಾಗಿರುವಂಥವನು ಕಾರಿ ಹೆಗ್ಗಡೆ. ಕಾರಿ ಹೆಗ್ಗಡೆ ಮಗಳು ನನ್ನ ಜೊತೆಯಲ್ಲಿದ್ದಾಳೆ ಅನ್ನುವಂಥದ್ದನ್ನ ಆ ಒಂದು ಗೌಡ ಹೇಳ್ತಾ ಇದ್ದಾನೆ. ಸ್ನೇಹಿತರೆ, ಇನ್ನು ಮೂರನೇ ಪ್ಯಾರಕ್ಕೆ ಹೋಗೋಣ. ಓಡಿ ಬಂದೆವು 3 ದಿವಸ, ಜಾಡ ಹಿಡಿದು ಹಿಂದೆ ಬಂದರು. ಅಂದ್ರೆ ಇಲ್ಲಿ ನಾವು 3 ದಿವಸದಿಂದ ಓಡಿ ಬಂದಿದ್ದೇವೆ, ಆದರೆ ಹುಡುಗಿಯ ಕಡೆಯವರು ನಮ್ಮ ದಾರಿಯನ್ನ ಹಿಡಿದು ಹಿಂಬಾಲಿಸುತ್ತಾ ಬರ್ತಾ ಇದ್ದಾರೆ. ಅವರೇನಾದರೂ ನಮ್ಮನ್ನ ಈ ಪ್ರದೇಶದಲ್ಲಿ ಕಂಡರೆ, ನೋಡಿ, ನಮ್ಮನಿ ಕಣಿವೆಯಲ್ಲಿ ಕಂಡರೆ ಖಂಡಿತ ಅವರು ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ನಮ್ಮನ್ನ ಸಾಯಿಸ್ತಾರೆ. ಅದನ್ನೇ ಅವ್ರು ಹೇಳ್ತಾರೆ ಇಲ್ಲಿ, ಚಿಮ್ಮಿ ಹರಿವುದು ನೆತ್ತರು, ನಮ್ಮ ರಕ್ತನ ಹರಿಸ್ಬಿಡ್ತಾರವರು ಅಂತ ಹೇಳ್ತಾನೆ. ನಂತರ ಮುಂದೆ ಹೋಗ್ತಾ ನಾಲ್ಕನೇ ಪ್ಯಾರ ನೋಡಿ, ಹತ್ತಿ ಕುದುರೆಯ ತರುಬಿ ಬರುವರು, ಮುತ್ತಿಕೊಂಡರೆ ನನ್ನ ಕೊಲುವರು.
ಅಂದ್ರೆ ಇಲ್ಲಿ ಅವರು ಯಾವುದ್ರ ಮೇಲೆ ಬರ್ತಿದ್ದಾರೆ ಅಂದ್ರೆ ಕುದುರೆಯನ್ನ ಏರಿ ಬರ್ತಾ ಇದ್ದಾರೆ. ಆದ್ರೆ ನಾವುಗಳು ಓಡ್ತಾ ಓಡ್ತಾ ಬರ್ತಾ ಇದ್ದೇವೆ. ಅವರು ವೇಗವಾಗಿ ಬಂದು ನಮ್ಮನ್ನ ತಲುಪಿ ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನ ಸಾಯಿಸ್ಬಿಡ್ತಾರೆ. ನಮ್ಮನ್ನ ಸಾಯಿಸಿದ್ರೆ ಆ ಒಂದು ದುಃಖವನ್ನ ಈ ನನ್ನ ಮಡದಿ ಹೇಗೆ ತಡ್ಕೊಳ್ತಾಳೆ, ಕಾರಿಹೆಗಡೆ ಮಗಳಾಗಿರುವಂಥ ನನ್ನ ಈ ಒಂದು ಹುಡುಗಿ ಯಾವ ರೀತಿ ತಡೆದುಕೊಳ್ತಾಳೆ ನೋಡಿ. ಅಲ್ಲಿ ಘೋರ ದುಃಖದ ನಾರಿಯನು ಬಳಿಕಾರು ನಗಿಸಲು ಬಲ್ಲರು. ಆಕೆ ಮತ್ತೆ ನನ್ನನ್ನ ಕಳ್ಕೊಂಡು ನಗ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನೀನು ನನ್ನನ್ನ ರಕ್ಷಿಸು ಅಂತೇಳಿ ಗೌಡ ಅಂಬಿಗನನ್ನ ಕೇಳಿಕೊಳ್ತಾ ಇದ್ದಾನೆ ವಿದ್ಯಾರ್ಥಿಗಳೇ. ನಂತರದಲ್ಲಿ ಇಲ್ಲಿ ಮುಂದೆ ಹೇಳ್ತಾರೆ ನೋಡಿ, ಆಗ ಅಂಜದೆ ತೊರೆಯನೆಂದನು. ಅದನ್ನೆಲ್ಲ ಕೇಳಿ ಧೈರ್ಯದಿಂದ ಅಲ್ಲಿದ್ದಂಥ ಅಂಬಿಗ ಹೇಳ್ತಾ ಇದ್ದಾನೆ. ಏನ್ ಹೇಳ್ತಾನೆ ನೋಡಿ, ಬೇಗ ಜೀಯ ಓಡ ತರುವೆನೋ, ಅಂದ್ರೆ ಬೇಗ ಓಡೋಗಿ ದೋಣಿಯನ್ನ ತರ್ತೇನೆ. ಸುಡಲಿವನ್ನು, ಸುಡಲಿವನ್ನು ಅಂದ್ರೆ ನಿಮ್ಮ ಚಿನ್ನ ನನಗೆ ಬೇಕಾಗಿಲ್ಲ. ಬೆಡಗಿ ನಿನ್ನ ಮಡದಿಗೋಸುಗ ಬರುವೆನು. ನೋಡಿ ಇಲ್ಲಿ ಸುಂದರವಾದ ಈ ನಿನ್ನ ಮಡದಿಗಾಗಿ ಅವಳ ಹಿತವನ್ನ ಕಾಪಾಡಲಿಕ್ಕೋಸ್ಕರ ನಾನು ನಿನಗೆ ಸಹಾಯ ಮಾಡ್ತೇನೆ ಅಂತೇಳಿ ಅಂಬಿಗ ಇಲ್ಲಿ ಹೇಳ್ತಾ ಇದ್ದಾನೆ. ನಂತರದಲ್ಲಿ ನೋಡಿ, ಆದುದಾಗಲಿ ಮುದ್ದಿನರಗಿಣಿ ಗಾದಗಂಡವ ಕಾದು ಕೊಡುವೆನು. ನೋಡಿ ಅವನು ಹೇಳ್ತಾ ಇದ್ದಾನೆ ಇಲ್ಲಿ ಅಂಬಿಗ, ಏನೇ ಆಗಲಿ ನನ್ನ ಪ್ರಾಣವನ್ನ ಪಣಕ್ಕಿಟ್ಟು ಆದರೂ ಆಕೆಗಾದ ಗಂಡಾಂತರದಿಂದ ಕಾಪಾಡುತ್ತೇನೆ. ಅಂದ್ರೆ ಎಷ್ಟೇ ಕಷ್ಟ ಬಂದರೂ ಪರವಾಗಿಲ್ಲ, ನಿಮ್ಮನ್ನ ಈ ದಡದಿಂದ ನಾನು ಆ ದಡಕ್ಕೆ ಕೊಂಡೊಯ್ತೇನೆ ಅಂತ ಅವನು ಭರವಸೆಯನ್ನು ಕೊಡ್ತಾ ಇದ್ದಾನೆ. ಕಡಲು ನೂರಗಡೆದ್ದೆದ್ದು ಕುದಿಯಲಿ ಗಡುವ ಆಯಿಸಿ ಬಿಡುವೆನು. ಅಂದ್ರೆ ಎಷ್ಟೇ ದೊಡ್ಡ ಅಲೆಗಳು ಏಳಲಿ, ಅಲೆಗಳು ಆರ್ಭಟಿಸಲಿ, ನಾನು ದೋಣಿಯನ್ನ ನಡೆಸೇ ಬಿಡುತ್ತೇನೆ. ಈ ದಡದಿಂದ ಆ ದಡಕ್ಕೆ ನಿಮ್ಮನ್ನ ಮುಟ್ಟಿಸಿಯೇ ತೀರುತ್ತೇನೆ ಅಂತ ಅಂಬಿಗ ಇಲ್ಲಿ ಮಾತು ಕೊಡ್ತಾ ಇದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ನಂತರದಲ್ಲಿ ನೋಡಿ, ತೂರುಗಾಳಿಗೆ ಕಡಲು ಕುದಿಯಿತು, ನೀರ ದೆವ್ವಗಳರಚಿಕೊಂಡವು. ಅಂದ್ರೆ ಇಲ್ಲಿ ಬಿರುಸಾದಂಥ ಗಾಳಿಯ ಹೊಡೆತಕ್ಕೆ ದೈತ್ಯ ಅಲೆಗಳು ಎದ್ದು ಅಲ್ಲಿ ಆರ್ಭಟಿಸ್ತಾ ಇದ್ದಾವೆ. ಕಪ್ಪಾದ ಮೋಡಗಳಿಂದ ನೋಡಿ ಅಲ್ಲಿ ಎಪ್ಪು ಮೋಡದ ಹುಬ್ಬು ಗಂಟಿಗೆ ಕಪ್ಪಗಾದವು ಮುಖಗಳು. ಅಂದ್ರೆ ಆ ಕಪ್ಪಾದ ಮೋಡಗಳಿಂದ ಬೆಳಕಿನ ಒಂದು ಎಫೆಕ್ಟ್ ಅನ್ನುವಂಥದ್ದು ತಗ್ತಾ ಇದೆ, ಪ್ರಭಾವ. ಅದರಿಂದ ಅವರ ಮುಖಗಳು ಕಪ್ಪಾಗ್ತಾ ಇದೆ. ಕಪ್ಪಾಗೋದ್ರ ಅರ್ಥ ಏನು ಅಂದ್ರೆ ಅವರಲ್ಲಿ ಒಂದು ಭಯ ಆವರಿಸ್ತಾ ಇದೆ. ಎಲ್ಲಿ ಬಂದ್ಬಿಡ್ತಾರೋ ಅಂತೇಳಿ ಹೆಗ್ಗಡ ಕಡೆಯವರು ಬರ್ತಾರೋ ಅಪ್ಪನ ಕಡೆಯವರು ಅಂತ ಆ ಜೋಡಿಯಲ್ಲಿ ಭಯ ಆವರಿಸಿರೋದರ ಸಂಕೇತವಾಗಿ ಅಲ್ಲಿ ಕಪ್ಪಾದ ಮೋಡಗಳು, ಮುಖಗಳು ಬಾಡಿರುವಂತಹ ವಿಚಾರ ಹೇಳ್ತಾರೆ. ನೋಡಿ, ನಂತರದಲ್ಲಿ ಕೆರಳಿ ಕೆರಳಿ ಗಾಳಿ ಚಚ್ಚಿತು. ಅಂದ್ರೆ ಗಾಳಿ ಬೇರೆ ಬೇರೆ ದಿಕ್ಕಿನಲ್ಲಿ ಬೀಸ್ತಾ ಇದೆ. ಒಂದೇ ದಿಕ್ಕಿನಲ್ಲಿ ಬೀಸಿದ್ರೆ ಇನ್ನೊಂದು ದಿಕ್ಕಿನಲ್ಲಿ ಹೇಗೋ ಸೈರಿಸ್ಕೊಳ್ಬೋದು, ಆದ್ರೆ ಬೇರೆ ಬೇರೆ ದಿಕ್ಕಿನಲ್ಲಿ ತಿರುಗಿ ತಿರುಗಿದ ಕಡೆನೆ ಗಾಳಿ ಹೊಡಿತಾ ಇದೆ. ಇರುಳ ಕತ್ತಲೆ ಕವಿದು ಮುಚ್ಚಿತು. ಅಂದ್ರೆ ಇರುಳ ಕತ್ತಲೆ ಕವಿದು ಮುಚ್ಚಿತು, ಮೋಡಗಳು ಆವರಿಸಿದಂತೆ ಕತ್ತಲು ಹೆಚ್ಚಾಗ್ತಾ ಹೋಯ್ತು. ಕಣಿವೆ ಇಳಿವರ ಕುದುರೆ ಕತ್ತಿಯ ಕಣಿ ಧ್ವನಿ ಕೇಳಿತು. ಅಂದ್ರೆ ಇಲ್ಲಿ ಕುದುರೆಯ ಹತ್ಕೊಂಡು ತಂದೆ ಕಡೆಯವರು ಬರ್ತಾ ಇದ್ದಾರೆ. ಅವರು ಬರ್ತಾ ಇರುವಂತಹ ಶಬ್ದ, ಅವರ ಕರಪುಟದ ಕುದುರೆಯ ಸೌಂಡು, ಆ ಶಬ್ದ ಅನ್ನುವಂಥದ್ದು ಇವರಿಗೆ ಕೇಳಿಸ್ತಾ ಇದೆ. ನೋಡಿ, ಅದನ್ನು ಕೇಳಿಸ್ಕೊಂಡಂತಹ ಆ ಒಂದು ತಂದೆ ಕಡೆಯವರು ಬರ್ತಿದ್ದಾರೆ ಅಂತ ಗಮನಿಸಿದಂತ ಕಾರಿ ಹೆಗ್ಗಡೆಯ ಮಗಳು ಅಂಬಿಗನನ್ನ ಎಚ್ಚರಿಸ್ತಾಳೆ. ನೋಡಿ ಯಾವ ರೀತಿ ಎಚ್ಚರಿಸ್ತಾಳೆ ಅಂತ. ಏಳು ಬೇಗೇಳಣ್ಣ ಎಂದಳು, ಊಳಿಕೊಳ್ಳಲಿ ನನ್ನ ಕಡಲು. ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ನಾನು ವಾಪಸ್ ಹೋಗ್ಲಿಕ್ಕೆ ಸಿದ್ಧ ಇಲ್ಲ, ನಾನು ಸಾಯ್ಲಿಕ್ಕೂ ಸಿದ್ಧ, ನೀನು ಬೇಗ ಹೇಳು. ಊಳಿಕೊಳ್ಳಲಿ ನನ್ನ ಕಡಲು ಅಂದ್ರೆ ಈ ಕಡಲಲ್ಲಿ ನಾನು ಸತ್ರು ಪರವಾಗಿಲ್ಲ, ಆದ್ರೆ ನಾನು ನಮ್ಮಪ್ಪನ ಕೈಗೆ ಮಾತ್ರ ಸಿಗಬಾರ್ದು. ಅಂದ್ರೆ ಮುನಿಸಿಕೊಂಡ ಆಕಾಶವನ್ನು ಬೇಕಾದ್ರೆ ನಾನು ತಡಿತೀನಿ. ನೋಡಿ ಅಲ್ಲಿ ಮುಳಿದ ಮುಗಿಲ ತಡೆಯಬಲ್ಲೆ, ಮುನಿಸಿಕೊಂಡಿರೋ ಆಕಾಶನ ಬೇಕಿದ್ರು ತಡಿತೀನಿ. ಮುಳಿದ ತಂದೆಯ ತಡೆಯನು ಅಂದ್ರೆ ಕೋಪಗೊಂಡಿರುವ ತಂದೆಯ ಕೋಪವನ್ನ ನಾನು ತಡೆಯೋ ಶಕ್ತಿ ನನಗಿಲ್ಲ ಅಂತೇಳಿ ತಂದೆಯ ಕೋಪಕ್ಕೆ ಎದುರುಕೊಂಡಿರುವಂತ ಮಗಳ ಭಾವನೆ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ನೋಡಿ ನಂತರದಲ್ಲಿ ಇತ್ತ ಕರೆ ಮೊರ ಇಂದ ಕಾಯಿತು. ಅಂದ್ರೆ ಆ ಒಂದು ಕುದುರೆಯ ಶಬ್ದ ಹಿಂದಕ್ಕಾಯ್ತು. ಅಂದ್ರೆ ಇವರು ಮುಂದೆ ಮುಂದೆ ಇವರ ದೋಣಿ ಸಾಗ್ತಾ ಇದೆ. ಸಾಗ್ತಾ ಇರುವಂತಹ ಕಾರಣಕ್ಕೋಸ್ಕರ ಅವರ ಧ್ವನಿ ಕೇಳಿಸ್ದಾಯ್ತು. ಅಂದ್ರೆ ದೋಣಿ ಮುಂದೆ ಸಾಗ್ತಾ ಅತ್ತ ತೆರೆ ಮೋರ ಸುತ್ತಿಕೊಂಡಿತು. ಒಂದು ಕಡೆ ಆ ಕುದುರೆಯಿಂದ ಪಾರಾಗೋದಕ್ಕೆ ಮುಂದೆ ಹೋಗ್ತಾ ಇದೆ ದೋಣಿ, ಆದ್ರೆ ಅಲ್ಲಿ ಅಲೆಗಳಿಗೆ ಸಿಲುಕ್ಬಿಟ್ಟಿದೆ ದೋಣಿ. ನೋಡಿ, ಆಳ ಕೈಯಲ್ಲಿ ತಾಳಬಹುದೇ ಅಂದ್ರೆ ಇಲ್ಲಿ ಪ್ರಕೃತಿಯ ವಿರುದ್ಧ ಮಾನವ ಗೆಲ್ಲಿಕ್ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಪ್ರಕೃತಿ ಏನ್ ಬೇಕಾದ್ರೂ ಮಾಡ್ಬಿಡುತ್ತೆ, ಅದಕ್ಕೆ ನಾವು ತಡೆಯೋಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಏಳು ಬೀಳಿ ಅವನೊಳಿದನು.
ಅಂದ್ರೆ ಅಷ್ಟು ದೊಡ್ಡ ಅಲೆಗಳನ್ನು ತಡಿಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ನೋಡಿ, ಅಲೆಗಳ ಬರದಲ್ಲಿ ಮೀಟಿ ಮುಳುಗುತಿಹರು ಏಳುತಿಹರು. ಅಲೆಗಳ ಅಬ್ಬರಕ್ಕೆ ಸಿಲುಕ್ಬಿಟ್ಟಿದ್ದಾರೆ ಈ ಜೋಡಿ. ಸಿಲುಕಿದಂತಹ ಈ ಜೋಡಿ ಅಂಬಿಗ ಮತ್ತೆ ಈ ಜೋಡಿ ಮುಳುಗ್ತಿದ್ದಾರೆ, ಮೇಲೇಳ್ತಿದ್ದಾರೆ. ಅಂದ್ರೆ ದೋಣಿ ಅಲೆಗಳಿಗೆ ಮೇಲೆ ಏಳೋದು ಕೆಳಗೆ ಬೀಳೋದು ಆಗ್ತಾ ಇದೆ ಇಲ್ಲಿ. ಕರೆಗೆ ಬಂದ ಕಾರಿ ಹೆಗ್ಗಡೆ ಕರಗಿ ಮುಳಿಸಿ ಅತ್ತನು. ಅಂದ್ರೆ ಇಲ್ಲಿ ಆ ದಡಕ್ಕೆ ಬಂದಂತಹ ಕಾರಿ ಹೆಗ್ಗಡೆ ಬಂದ್ಬಿಟ್ಟು ಈ ದೃಶ್ಯವನ್ನ ನೋಡ್ತಾ ಇದ್ದಾನೆ. ಮಗಳು ಕೂತಿದ್ದಾಳೆ, ಆ ಗೌಡ ಕೂತಿದ್ದಾನೆ, ಅಂಬಿಗ ಕೂತಿದ್ದಾನೆ. ಆದ್ರೆ ದೋಣಿ ಮುಳುಗ್ತಾ ಇದೆ, ಹೇಳ್ತಾ ಇದೆ. ಈ ದೃಶ್ಯ ನೋಡಿದಂತ ತಂದೆ ಕಾರಿ ಹೆಗ್ಗಡೆಗೆ ಮಗಳ ಕಷ್ಟವನ್ನ ನೋಡಿ, ಪರಿಸ್ಥಿತಿಯನ್ನ ನೋಡಿ ಆತನಿಗೆ ಕಣ್ಣೀರು ಬಂತು. ಆತನ ಕೋಪ ಕರಗಿತು. ಕರಗಿ ಆತ ಕಣ್ಣೀರನ್ನ ಹಾಕ್ಲಿಕ್ಕೆ ಶುರು ಮಾಡ್ದ. ನೋಡಿ, ತೊಂಡು ತೆರೆಗಳ ಮುಸುಕಿನಲ್ಲಿ ಕಂಡು ಮಗಳ. ಅಂದ್ರೆ ಆ ಒಂದು ಸೊಕ್ಕಿನ ಅಲೆಗಳು ದೋಣಿ ಮುಳುಗಿಸ್ತಿರುವಂತ ದೃಶ್ಯವನ್ನ ಕಾರಿ ಹೆಗ್ಗಡೆ ಕಂಡ. ಇತ್ತ ಮಗಳು ತನ್ನ ಪ್ರಿಯತಮನನ್ನ ಒಂದು ಕೈಯಲ್ಲಿ ಇಟ್ಕೊಂಡಿದ್ದಾಳೆ. ನೋಡಿ, ಆ ಒಂದು ಅಲೆಗಳಿಗೆ ಆ ಹೊಡೆತದಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಕೆ ಟ್ರೈ ಮಾಡ್ತಾ ಇದ್ದಾಳೆ. ಕರಗಿ ಹೋದ ಒಂದು ಕೈ ನೀಡಿದಳು ನೆರವಿಗೆ. ಅಂದ್ರೆ ಅವಳ ಪ್ರಿಯತಮನನ್ನ ಒಂದು ಕೈನಲ್ಲಿ ಹಿಡ್ಕೊಂಡು ಇನ್ನೊಂದು ಕೈಯನ್ನ ಚಾಚ್ತಾಳೆ. ಚಾಚ್ಬಿಟ್ಟು ನೋಡಿ, ಕೈ ನೀಡಿದಳು ನೆರವಿಗೆ ಒಂದು ತಬ್ಬಿತು ನಲ್ಲನ. ಅಂದ್ರೆ ಇಲ್ಲಿ ಕಾಪಾಡೋದಾದ್ರೆ ನನ್ನನ್ನು ಕಾಪಾಡು, ಇವನನ್ನು ಕಾಪಾಡು, ನಾವು ಇಬ್ಬರನ್ನು ಕಾಪಾಡಿದ್ರೆ ಮಾತ್ರ ನಾನು ವಾಪಸ್ ಬರ್ತೇನೆ ಅನ್ನೋ ರೀತಿ ಅವಳು ಒಂದು ಕೈಯಿಂದ ಅಪ್ಪನನ್ನ ಕಾಪಾಡು ಅಂತಿದ್ದಾಳೆ. ನೋಡಿ, ಇಲ್ಲಿ ಅದು ನೋಡಿದಂತಹ ಕಾರಿ ಹೆಗ್ಗಡೆ ಮಗಳನ್ನ ಕಾಪಾಡ್ಲಿಕ್ಕೆ ಆ ಪರಿಸ್ಥಿತಿನಲ್ಲಿ ಖಂಡಿತ ಅವನಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಅವನು ಹೇಳ್ತಾನೆ, ಮರಳು ಮರಳು ಮಗಳೇ ಎಂದ. ಅಂದ್ರೆ ಮರಳು ಮರಳು, ನೀನು ವಾಪಸ್ ಬಾ ವಾಪಸ್ ಬಾ ಅಂತ ಮಗಳನ್ನ ಗೋಗರಿತಾ ಇದ್ದಾನೆ, ಅಳ್ತಾ ಇದ್ದಾನೆ. ನೋಡಿ, ಮೊರೆವ ಕಾಯಲ ಗಂಟಲಿಂದ ಮರೆತೆ ಒಪ್ಪಿದೆ ನಿನ್ನ ನಲ್ಲನ. ಅಂದ್ರೆ ಇಲ್ಲಿ ನೀನು ವಾಪಸ್ ಬಾ, ನಿನ್ನ ತಪ್ಪನ್ನ ನಾನು ಒಪ್ಪಿದ್ದೇನೆ, ನಾನು ನಿನ್ನ ತಪ್ಪನ್ನ ಕ್ಷಮಿಸಿದ್ದೇನೆ ಅಂತ ಹೇಳ್ತಾ ಒಪ್ಪಿದೆ ನಿನ್ನ ನಲ್ಲನ. ಅಂದ್ರೆ ಆ ಗೌಡನನ್ನ ನಾನು ನನ್ನ ಅಳಿಯ ಅಂತ ಒಪ್ಕೊಂಡಿದ್ದೇನೆ, ನಿನ್ನ ಪ್ರಿಯತಮನನ್ನ ನಾನು ಸ್ವೀಕರಿಸಿದ್ದೇನೆ. ಮರಳು ಕಂದ ಎಂದನು. ಅಂದ್ರೆ ನೀನು ವಾಪಸ್ ಬಾ, ವಾಪಸ್ ಬಾ, ನೀನು ಅವನನ್ನ ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಇಲ್ಲಿ ಆ ಒಂದು ಪರಿಸ್ಥಿತಿ ನೋಡಿ, ಮರಳಬಹುದೇ ಹೋಗಬಹುದೇ ಕರೆಯ ತೆರೆ ಅಪ್ಪಳಿಸಿ ಒಯ್ದು. ಅಂದ್ರೆ ಆ ಸಾವಿನ ಆರ್ಭಟದ ಅಲೆಗಳಿಗೆ ಸಿಲುಕಿರುವಂತ ಜೋಡಿ ವಾಪಸ್ ಬರಲಿಕ್ಕೆ ಸಾಧ್ಯನಾ? ಅಂತ ಒಂದು ಕಷ್ಟದ ಪರಿಸ್ಥಿತಿನಲ್ಲಿ ಬದುಕುಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಅಲ್ಲಿ ಕರೆಯ ತರೆ ಅಪ್ಪಳಿಸಿ ಒಯ್ದು, ದೊಡ್ಡದೊಂದು ಅಲೆ ಅನ್ನುವಂಥದ್ದು ದೈತ್ಯ ಅಲೆ ಅಪ್ಪಳಿಸ್ಬಿಡುತ್ತೆ. ಅಪ್ಪಳಿಸಿದಂಥ ಸಂದರ್ಭದಲ್ಲಿ ಒರಳಿ ಹೋದವು ಮಗಳ ಮೇಲೆ ಕೊರಗಿನಲ್ಲಿ ಅವನುಳಿದನು. ಅಂದ್ರೆ ಒಂದು ದೊಡ್ಡ ಅಲೆ ಅನ್ನುವಂಥದ್ದು ಅಲ್ಲಿ ಅಪ್ಪಳಿಸಿ ಅವರೆಲ್ಲರೂ ಕೂಡ ಸತ್ತು ಹೋಗ್ತಾರೆ. ಕಾರಿ ಹೆಗ್ಗಡೆ ಮಾತ್ರ ದಡದಲ್ಲಿರ್ತಾನಲ್ಲ, ಅವನು ಮಾತ್ರ ಬದುಕುಳಿತಾನೆ. ಅಂದ್ರೆ ಇದೊಂದು ದುರಂತವಾಗಿ ಅಂತ್ಯ ಆಗುತ್ತೆ. ಅಂದ್ರೆ ಅಲ್ಲಿ ಇಬ್ಬರು ಪ್ರೀತಿಸಿ ಆ ಗೌಡ ಮತ್ತೆ ಕಾರಿ ಹೆಗ್ಗಡೆ ಮಗಳು ಏನು ತಮ್ಮ ಪ್ರೀತಿ ಗೆಲ್ಲಿಸ್ಬೇಕು ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಜೊತೆಯಾಗಿ ನಿಂತ್ಕೊಳ್ಳುವಂತ ನೋಡಿ, ಅವನು ಯಾವ ಜಾತಿ ಧರ್ಮ ಏನೂ ಕೇಳಲಿಲ್ಲ, ಅವನು ಬಂದು ಅವರ ಪ್ರೀತಿಗೋಸ್ಕರ ಬೆಂಬಲವಾಗಿ ನಿಂತ್ಕೊಂಡಂತ ಅಂಬಿಗ ಕೂಡ ಈ ಕಾರಿ ಹೆಗ್ಗಡೆ ಮಗಳು ಮತ್ತೆ ಗೌಡನ ಜೊತೆ ಸತ್ತೋಗ್ತಾನೆ. ಅಂದ್ರೆ ಇದೊಂದು ದುರಂತ ಪ್ರೇಮ ಕಥೆಯಾಗಿ ಕೊನೆಗೆ ಅಂತ್ಯ ಆಗುತ್ತೆ. ಅಂದ್ರೆ ಇಲ್ಲಿ ಕೆಲವು ಸಲ ನಾವು ತೆಗೆದುಕೊಳ್ಳುವಂಥ ನಿರ್ಧಾರನೇ, ಕೆಲವು ಸಲ ನಾವು ಮನೆಯಲ್ಲಿ ಒಪ್ಪಿಸ್ಬೇಕಾಗತ್ತೆ, ಕಾಯ್ಬೇಕಾಗತ್ತೆ. ಆದ್ರೆ ದುಡುಕಿ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಯಾವ ರೀತಿ ದುರಂತದ ಒಂದು ಅಂತ್ಯವನ್ನು ಕಾಣಬೇಕಾಗುತ್ತೆ ಅನ್ನೋದಕ್ಕೆ ಈ ಒಂದು ಪದ್ಯವನ್ನ ಇಟ್ಟಿರುವಂಥದ್ದು ಸ್ನೇಹಿತರೆ. ಇಲ್ಲಿ ಆ ಒಂದು ಪ್ರೇಮಿಗಳಿಬ್ರು ಕೂಡ ಮನೆಯಲ್ಲಿ ಒಪ್ಸ್ಬೋದಿತ್ತು, ಆದ್ರೆ ಕೊನೆಗೆ ಒಪ್ಕೊಂಡಂತ ಸಂದರ್ಭದಲ್ಲಿ ಅವ್ರ ಜೀವ ಉಳಿಸ್ಕೊಳ್ಳಿಕ್ಕೂ ಸಾಧ್ಯವಾಗದಿರುವಂತ ಒಂದು ಪರಿಸ್ಥಿತಿ ಅಲ್ಲಿ ಎದುರಾಗ್ತದೆ. ಹಾಗಾಗಿ ಇದೊಂದು ದುರಂತ ಅಂತ್ಯವನ್ನ ಕಾಣುವಂತಹ ಪದ್ಯ ಈ ಕಾರಿ ಹೆಗ್ಗಡೆಯ ಮಗಳು ಪದ್ಯ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಕಾರಿ ಹೆಗ್ಗಡೆಯ ಮಗಳು ಪದ್ಯದ ಒಂದು ಸಾರಾಂಶ. ಸೊ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ನಿಮಗೆ ನಮ್ಮ ವಿಡಿಯೋ ಲೈಕ್ ಆಗಿದ್ರೆ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.